ಗಿರ್ನ ಪಡೆ ಎಲ್ಲದು ಇದು ಇವಾಗ.
Good morning.
ನಿಮ್ಮ ಟೀಮ್
ಎಲ್ಲ ವಿಜಯನಗರ ನಮ್ಮ ಟೀಮ್ ಅವ್ರು ಎಷ್ಟು ಬೇಗ ಬರ್ತಾರೆ.
ನಮ್ಮ ಅಪೋನೆಂಟ್ಸ್.
ಹ್ಮ್
ಅಷ್ಟು ಸಾಕಣ. ರನ್ ಎಷ್ಟು ಹೊಡಿತೀವಿ ಅಂತ ಗೊತ್ತಿಲ್ಲ, ಆದರೂ ನಮ್ಮ ಕಿಟ್ ಬ್ಯಾಗೆಲ್ಲ ಭಯಂಕರ ದೊಡ್ಡ ದೊಡ್ಡ, ಎರಡೆರಡು ಬ್ಯಾಟು ಅಲ್ಲ. ಅಯ್ಯಪ್ಪ ಬಿತ್ತು ಈ ತಲೆ ಮೇಲೆ ಬಿಡ.
ಹುಷಾರು.
ಅಯ್ಯಪ್ಪ, ಬ್ಯಾಟ್ ಕೆಳಗಡೆಂಗೂ ಇಲ್ಲ ಅಣ್ಣ, ಬ್ಯಾಟ್ ಕೆಳಗಡೆಂಗೂ ಇಲ್ಲ, ಹಸಿ ಆಗ್ಬಿಡ್ತದೆ.
ಕಿಟ್ ಎತ್ಕೊಂಬಿಡಲ್ಲ, ಆಮೇಲೆ ಏನು ಬೇಡ. ನಿಂದಿದು ಸಾಮಾನುಗಳು ಸಾಮಾನುಗಳು ಸಾಮಾನುಗಳು
ಹಾಂ, ಕಾಮನ್ ಬಿಲ್ಲ ಸಾಮಾನುಗಳು ಅಂದರೆ ಇದು ಒಂದೈತೆ,
ಬೇಡವಾ?
ಬೇಡ ಬಿಡಿ, ಅಷ್ಟು ಇಲ್ಲ ಇಲ್ಲ. ಇವರು ನಮ್ಮ ಅಪೋನೆಂಟ್ ಕ್ಯಾಪ್ಟನ್, ಇವತ್ತು ಇವ್ರನ್ನ ಸೋಲಿಸ್ಬೇಕು. ನಮ್ಮ ಟೀಮಲ್ಲಿ ಜನ ಇಲ್ಲ, ಬಂದು ಆರಾಮಾಗಿ ಗೆದ್ಕೊಂಡು ಹೋಗಿ. ಫ್ರೀ ಟೀಮ್ ನಮ್ಮದು. ಫೈನಲ್ ಇದೆ, ನಿಮ್ದೊಂದು ಫೈನಲ್, ಇವ್ರದೊಂದು ಫೈನಲ್. ಇದೊಂದು ಫೈನಲ್ ಕ್ಯಾಂಡಿಡೇಟು, ಅದೊಂದು ಫೈನಲ್ ಕ್ಯಾಂಡಿಡೇಟು. ನಮ್ಮದು ಎರಡು ಟೀಮು ಫ್ರೀ ಹಿಟ್ಟು, ಒಂದು ಯೆಲ್ಲೋ ಕಲರು ಮತ್ತೊಂದು ನಮ್ಮದು ಗ್ರೀನ್ ಕಲರ್. ಇವೆಲ್ಲ ರಾತ್ರಿನೇ ಮಲ್ಕೊಂಡೋದು ಇಲ್ಲೇನೆ. ಸರ್ ಸ್ವಲ್ಪ ನೀಲ್ಕಟ್ಟೆ ಸಿಗ್ಬೋದಾ ಆಮೇಲೆ?
ನನ್ನ ಮೊಬೈಲ್
ಹಾಂ,
ಮೊಬೈಲ್ ಅಲ್ಲೇ ಬಿಟ್ಟು ಬಂದೆ ಈಗ.
ಕಾರಲ್ಲಿ ಹಾಂ ಈಗ ತೊಗೋಬೋದಲ್ಲ ನಿಮ್ದು ಹೇಗೆ ಸೆಕೆಂಡ್ ಮ್ಯಾಚ್ ಅಲ್ಲ. Good morning. ಬೆಳಗಿನ ಜಾವ ಗ್ರೌಂಡು ಫುಲ್ ಹಸಿ ಐತಲ್ಲ, ಅಲ್ಲಿ ಹೋಗೋಣ ಆಮೇಲೆ.
ಹಾಂ,
ತೋರಿಸಿ. ಇವು ಇವರು ಹೇಮೆಣ್ಣೆ ಅಂತ. ನಿಮಗೆ ಯಾವುದೇ ಒಂದು ಕ್ರಿಕೆಟಿನ ಪ್ರಾಡಕ್ಟ್ ಬೇಕಾದರೂ ಇವ್ರ ಹತ್ರ ಸಿಗುತ್ತೆ. ಕ್ರಿಕೆಟ್ ಬಾಲು, ಬ್ಯಾಟು, ಗ್ಲೌಸು ಎಂತಾದ್ರು. ಇನ್ ಕೇಸ್ ಗ್ಲೌಸ್ ಎಲ್ಲ ಹರಿದೋಗಿದ್ರು ಕೂಡ ರಿಪೇರಿ ಮಾಡಿಸಿಕೊಡ್ತಾರೆ
ಅವ್ರು ಹೊಲಿಗೆ ಹಾಕ್ಕೊಡ್ತಾರೆ.
ಇವ್ರು. ಹಾಂ, thank you sir.
ಇವ್ರು ಹೊಲಿಗೆ ಹಾಕ್ಸ್ಕೊಂಡವ್ರು.
ಇವ್ರು ಹೊಲಿಗೆ ಹಾಸ್ಕೊಂಡು ಹೋದ್ರು, ನಾನು ಹೊಲಿಗೆ ಹಾಸ್ಕೊಂಡು ಹೋದ್ರು.
ಹಾಕ್ಸ್ಕೊಂಡವ್ರು.
ಗ್ರೀಸ್ ಬರ್ತೈತೆ, ನಾನು ಗ್ರೀಸ್ ಬಿಟ್ಟು ಬರ್ತೀನಿ.
ಇವ್ರು ಇಂಟ್ರೊಡ್ಯೂಸ್ ಮಾಡಿಸಿ ಇವ್ರನ್ನ.
ಅಂಪೇರು ನಾವು ಇವ್ರನ್ನ ವೆಸ್ಟ್ ಇಂಡೀಸಿಂದ ಕಳಿಸಿದ್ದೇವೆ,
ಅಜರ್
ಅಲ್ಲಿಂದ ಕಳಿಸಿದ್ದೀವಿ ಇವತ್ತು ಮ್ಯಾಚಿಗೆ.
ನಮಸ್ಕಾರ.
ಹಾಂ,
ಏ, ಈ ಥರ ಎಲ್ಲ ತಿಳಿಸ್ಬೇಡ.
ನಿನ್ನೆ ಮಿಸ್ಸಿಂಗ್ ಕ್ಯಾಂಡಿಡೇಟ್ ಇವತ್ತು ಬಂದೋದೆ. ತಿನ್ನಿ ತಿನ್ನಿ, ಚೆನ್ನಾಗಿದೆ ಅಣ್ಣ.
ಹಾಯ್ ಅಪೋನೆಂಟ್ ಅವರು. ತಿನ್ನಿ, ಚೆನ್ನಾಗಿ ತಿನ್ನಿ, ಆಟ ಆಡ್ಬಾರ್ದು ಇವತ್ತು ನೀವು. ಇಡ್ಲಿ ವಡ ಹ್ಞೂ ಮಾಡು. ಹಚ್ಚೋಣ. ಟಾಸ್ ವಿನ್ನಾಗ ನಾವು ಬೌಲಿಂಗ್ ತಗೊಂಡಿವಿ, ಹೆಂಗೆ ಅನ್ಸ್ತದೆ ಬೆಳಗ್ಗೆ ಕಂಡೀಷನ್ ನೋಡಿ?
ಟಾಸ್ ಯಾರು ಗೆದ್ದಿದ್ದು? ನಾವೇ ಗೆದ್ದಿದ್ದಾ?
ನಾವೇ ಗೆದ್ದಿದ್ದು.
ಓಕೆ ಓಕೆ ಸೊ ಕಂಡೀಷನ್ ಅದೇ, ಫಸ್ಟ್ ಒಂದು ಹಾಫ್ ಆನ್ ಅವರ್ ಸ್ವಿಂಗ್ ಇರ್ಬೋದು.
ಹಾಂ,
ಸೊ ನೋಡ್ಬೇಕು, ನಮ್ಮ ಬೌಲರ್ಸ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ವಿಕೆಟ್ಸ್ ತೆಗಿಬೇಕು. ಫಸ್ಟ್ ಸಿಕ್ಸ್ ಅವರ್ಸಲ್ಲಿ ಒಂದು ತ್ರೀ ವಿಕೆಟ್ಸ್ ತೆಗೆದ್ರೆ ಸ್ವಲ್ಪ ಅಪ್ಪರ್ ಎಂಡಲ್ಲಿ ಇರ್ತೀವಿ.
ಡಿ ಅಂತೂ ಉಂಟು, I mean ಎಲ್ಲ ಇಬ್ಬನಿಲ್ಲಿ ಕವರ್ ಆಗುಂಟು ಜಾಗ್ತದೆ.
ಡ್ಯೂ ತುಂಬ ಇತ್ತು ಬೆಳಗ್ಗೆ, ಬಟ್ ಈಗ ಫುಲ್
ಹಾಂ,
ಮಚ್ಚ, ನನ್ನ ಕಿಟ್ಟ ನೀನು ಕಾರಲ್ಲಿ ಹಾಕ್ಬಿಟ್ಟು ನಾನು ನಾಳೆ ಬಂದು ಎತ್ಕೋತೀನಿ.
ಡ್ರೈ ಆಗಿದೆ, ಬಿಸಿಲು ಬಂದಿದೆ, ಡ್ರೈ ಆಗಿದೆ. ಸೊ
ಟಾಸ್ ವಿನ್ ಆಗಿ ನಾವು ಬೌಲಿಂಗ್ ತಗೊಂಡಿದ್ವಿ.
ವಾರಣಾಸಿ
ಪುಣ್ಯ ಟಾಸ್ ವಿನ್ ಆಗಿರೋದು, ಯಾಕಂದರೆ ಲಾಸ್ಟ್ ಎರಡು ಮ್ಯಾಚನ್ನು ವಿನ್ ಆಗಿರಲಿಲ್ಲ, ಅದಕ್ಕೆ ವಿನ್ನಿಂದು.
ಅಲ್ಲ ಕಣ,
ಈ ಸಲ ವಿನ್ ಆಗಿ ಮ್ಯಾಚ್ ವಿನ್ ಆಗೋಣ.
ಹ್ಞೂ, ಈ ಸಲ ವಿನ್ ಆದರೆ ನೆಕ್ಸ್ಟ್ ಲಾಸ್ಟ್ ಮ್ಯಾಚ್ ಒಂದು ಫೈನಲ್ ಸಿಗ್ತದೆ.
ಓ ಏನು ಏನು ಆಪ್ಷನ್ಸ್ ಈಗ ಇಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಗ್ಬಿಟ್ಟು ಕರ್ಕೊಂಡು
ಫೈನಲ್
ಸೊ ಅಲ್ಲಿ ತನಕ ಅಪ್ಡೇಟ್ ಮಾಡ್ತೀನಿ ಆಮೇಲೆ.
ಹಾಂ ಏನು ನಾವು ಯಾರು ನೀನೇ ಇನ್ಯಾರು ಅಲ್ಲ, ನಿಮ್ಮ ಆಪೋಸಿಟ್ ಕ್ಯಾಪ್ಟನ್ ಬರೋಕ್ಕೆ ಎಲ್ಲ
thank you. ಮುಂದೆ ಹಾಕ್ಬೇಡಿ ಅಷ್ಟೇ, ಯಾವಾಗಲೂ ಬೌಲರ್ಸ್ ಅದೇ ಇರಬೇಕು, ಮುಂದೆ ಮುಂದೆ ಹಾಕಿದ್ರೆ ನಿನ್ನೆ ಎಲ್ಲ ಮುಂದೆ ಮುಂದೆ ಹಾಕ್ತಾರೆ ಮತ್ತೆ
ಹ್ಞೂ, ಹಿಂದೆ ಹೇಳ್ಕೊಂಡು ಆಗ್ಬೇಕು. ಚಕ್ರಿ ಯಾವುದು ನಿನ್ನೆ ಮುಂದೆ ಮುಂದೆ ಬಿತ್ತಲ್ಲ.
ಹಿಂದೆ ಹೇಳ್ತಾರೆ.
ಸೆಕೆಂಡ್ ಮ್ಯಾಚ್ ಸೆಕೆಂಡ್ ಇನ್ನಿಂಗ್ಸ್ ನೀವು ಇರಲಿಲ್ಲ, ಮುಂದೆ ಹಾಕೊಂಡು.
ಅದೇ ಇರಲಿಲ್ಲ, ಅದೇ ನೋಡ್ತಾ ಇದ್ದೆ ನಾನು ಸ್ವಲ್ಪ ಹೊತ್ತು ಫುಲ್ ಮುಂದೆ ಬ್ಯಾಟಿಗೆ, ಚಕ್ರಿದು ಬ್ಯಾಟಿಗೆ, ಪ್ರೀತಿದು ಬ್ಯಾಟಿಗೆ.
ಹ್ಞೂ, ಬ್ಯಾಟಿಗೆ ಬೀಳ್ತಾ ಇತ್ತು.
ಶ್ರೀನಾಥ್ ಹೆಂಗ್ ಮಾಡ್ತಾ ಇದ್ದ ಒಂದು
ಏನು ಹಾಂ, ಲೆಂತ್ ಹಿಂದ್ಗಡೆ ಹಾಕಬೇಕು. ಆಡಿದ್ರೆ ಪಿಕ್ ಮಾಡಿ, ಆನ್ the rice ಪಿಕ್ ಮಾಡಿ.
ಅಲ್ಲಿ ಅಲ್ಲಿ ಬಿದ್ದು ಹಿಂಗ್ ಬರುತ್ತೆ. ನಾನು ಅದಕ್ಕೆ ಮುಂದೆ ಮುಂದೆ ನಡ್ತಾ ಇದ್ದೆ, ಸುಮ್ಮನೆ
ಹೌದು,
ಮಚ್ಚ ಇಲ್ಲಿಗೆ ಕ್ಯಾಬ್ ಎಷ್ಟು ಬರುತ್ತೆ
ಮುಟ್ಟಕ್ ಹೋದೆ, ಇನ್ಸೈಡ್ ಛೆ.
ಅಲ್ಲ ಬ್ಯಾಟ್ಸ್ಮನ್ ಪಿಕ್ ಮಾಡಿದ್ರೆ ಆನ್ the rice ಪಿಕ್ ಮಾಡ್ಕೊಳ್ಳಿ. ಸುಮ್ಮನೆ ಅವ್ರಿಗೆ ನಾವು ಬ್ಯಾಟ್ ಮುಂದೆ ಹಾಕ್ಕೊಟ್ರೆ ಯಾರು ತಾಗಿಸ್ಬಿಡ್ತದೆ, ನಾವು ತಾಗಿಸ್ತೇವೆ. ಇದು ಇವತ್ತು ಮ್ಯಾಚ್ ಆಗ್ತದೆ ವಿಕೆಟ್. ನಿನ್ನೆನೂ ಇದೇ ವಿಕೆಟ್ ಇತ್ತು, ಬಟ್ ಸ್ವಲ್ಪ ಗ್ರಾಸ್ ಉಂಟು, ಡ್ರೈ ಉಂಟು, ನಿಂತು ಬರುತ್ತಾ ಅಂತ
ಎಂತ ಬರ್ತದೆ,
ಅಲ್ಲ. ನಾವು ಬ್ಯಾಟ್ ಮುಂದೆ ಹಾಕಬಾರ್ದು.
ಸಿಕ್ಬಿಡ್ತದೆ
ನಿನ್ನೆ ಎಲ್ಲ ಬ್ಯಾಟಿಗೆ ಹಾಕ್ಬಿಟ್ಟದು ನಿನ್ನೆ ಸೆಕೆಂಡ್ ಮ್ಯಾಚ್. ಫಸ್ಟ್ ಡೇ ನಾವು ಆಡಬೇಕಾದ್ರೆ ಬಿಸಿಲೇ ಇರಲಿಲ್ಲ, ಫುಲ್ಲು ಡಾರ್ಕ್ ಇತ್ತು. ಅದು ಸೈಕ್ಲೋನ್ ಇತ್ತಲ್ಲ ತಮಿಳ್ನಾಡಲ್ಲಿ, ಫುಲ್ ಡಾರ್ಕು. ಬಾಲ್ ಅಂತೂ ಆದರೂ ಆವತ್ತು ಒನ್ ಸೆವೆಂಟಿ ಒನ್ ಏಯ್ಟಿಲಿ ಆಗ್ತಾಯಿತ್ತು ರನ್ನು. ಬಟ್ ಇನ್ನು ನಂತರ ಎಲ್ಲ ಆಗಿರೋದೆಲ್ಲ one fifty one forty five ಅದೇ ಥರ ಬಿಸಿಲು ಬಂದಾದಮೇಲೆ ಏನಕ್ಕೂ ಗೊತ್ತಿಲ್ಲ. ಇದು ತೇಜಸ್ ಅಣ್ಣ, ನಮ್ಮ ಅಪೋನೆಂಟ್ ಟೀಮಿನ ಓನರು. ಎಂತ ಅನಿಸ್ತಣ್ಣ, ಟಾಸ್ ಬೇರೆ ಸೋತಿದೆ?
ಟಾಸ್ ಸೋತಿದ್ದೀವಿ, ಮ್ಯಾಚ್ ಗೆಲ್ತೀವಿ.
ಹಾಂ ಹಾಂ
ಇರಲಿ ಇರಲಿ, ನಾನು ಗೆದ್ರು ಯೋಗಿ ಗೆದ್ರು ಎಲ್ಲ ಒಂದೇ, ಅದೇನು ಇದಿಲ್ಲ.
ಅಂದೆ.
ಕ್ರಿಕೆಟ್ ಮಾತ್ರ ಚೆನ್ನಾಗಿ ಆಡೋಣ, ನಗ್ನಗ್ತಾ ಆಡೋಣ.
ಹಾಂ, ಅಷ್ಟೇ ಅಣ್ಣ.
ಓಕೆ.
ನಾನು ಹಾಕ್ತೀನಿ ನಡಿ, ಬೌಲಿಂಗ್ ಓಪನಿಂಗು ಹಾಕ್ತೀನಿ ಬಿಡು.
ಅಷ್ಟೇ. ಆಮೇಲೆ
ಬಾಲ್ ಚೂಸ್ ಆಯಿತಾ?
ಮಚ್ಚ ಒಂದು ಮ್ಯಾಜಿಕ್ ಮಾಡ್ತೀನಿ ಇದು. ಬೀಚಿನ ಸೈಡಲ್ಲಿ ನಿಂತ್ಕೊಂಡು ಹಾಕ್ತೀನಿ ಬೌಲಿಂಗ್ ರೆಡಿ.
ಸೊ ತಗೊಳ್ಳಿ ಸರ್, ನಿಮ್ಮದು ಆಸ್ತಿ ಅದು ಈಗ.
ಬಿಡಿ ಬಿಡಿ ಬಿಡಿ.
ಅದು ಪವರ್ ಪ್ಲೇ ಬಿಡಿ, ಪವರ್ ಪ್ಲೇ ಅವರು ಹೇಳ್ತಾರೆ ಐದು ಓವರ್ ಅಷ್ಟೇನೆ ಓವರ್ ಸರ್ದು.
ಇಲ್ಲ ಅಂದ್ರೆ ಅಂಪೈರ್ ಕ್ಲಿಪ್ ಹಾಕ್ಬಿಡಿ ಅಷ್ಟೇ.
ಬೇಡ, ನಲ್ವತ್ತು ಸಾವಿರ ಹಂಗೆ ಡಮಾರ್ ಅಂದ್ಬಿಟ್ರೆ ಕಷ್ಟ.
ನಲ್ವತ್ತು ಸಾವಿರ ಬಂಡವಾಳ ನಮ್ದಲ್ಲ ಅಣ್ಣ.
ಏನಾಗಲ್ಲ ಸರ್, ಇದು ನಿಮ್ದು ಕವರ್ ಇರ್ಲಿಲ್ಲ ಸಿಲಿಕಾನ್.
ಸ್ಮಾಲ್ ಅಪ್ಡೇಟ್ ಇದು ಏಯ್ಟೀನ್ ಅವರ್ಸ್ ಗೇಮು, ಏಯ್ಟೀನ್ ಅವರ್ಸ್ ಗೇಮ್ ಇದು.
ಯಾಕೆ ಸರ್?
ತಲೆಯಲ್ಲಿ ಇರಲಿ ಅದು. ಏಯ್ಟ್ಗಿಂತ ಮೇಲ್ ಸ್ಟಾರ್ಟ್ ಆದ್ರೆ ಏಯ್ಟೀನ್ ಅವರ್ ಅಂತ ಮುಂಚೆನೇ ಡಿಸೈಡ್ ಆಗಿತ್ತು. ಫೈನಲ್ ಟ್ವೆಂಟಿ ಸಿಗಬೇಕು ಅಂತ.
ನೆಕ್ಸ್ಟ್ ಏಯ್ಟೀನ್ ಅಲ್ಲ,
ಸೊ ಇದು eighteen hours game, next eighteen hours game second.
ಈಗ ಬಂದ್ರಿ.
ನನ್ನಿಂದ ನನ್ನಿಂದಾಗಿ ನಮ್ಮ ಪ್ರಾಣ ಸ್ನೇಹಿತರ ಮುಖದಲ್ಲಿ ನಗು ಬರ್ತೈತಲ್ಲ, ಅದನ್ನ ಯಾವನ್ರಿ ಕೊಡಕ್ಕಾಗತ್ತೆ?
ಹಾ ಹಾ ಅದೇ
ಕೋಟಿ ಕೊಟ್ರೆ ಸಿಗುತ್ತೆ ನೋಡ್ರಿ, ಅಲ್ಲಿ ನೋಡ್ರಿ ಆ ಸ್ಮೈಲ್ ನೋಡ್ರಿ.
ಆಮೇಲೆ ಆಮೇಲೆ ನೀವು ನಮ್ ಆಮೇಲೆ ನೀವು ನಮ್ ಕಡೆ ಸಪೋರ್ಟು
ನಾವು ಗೊತ್ತಲ್ಲ,
ಮ್ಯಾಗಡೆ ಹೋಗ್ಬಿಡಿ, ಮುಗೀತು.
ಅಲ್ಲೇ ಅಲ್ಲಿಂದಲೇ ನೋಡಿ ನೋಡಿ ಗೊತ್ತಲ್ಲ.
ಹಾ,
ಆಮೇಲೆ ಯಾರ್ಯಾರು ನಮ್ಮನ್ನ ಕದ್ದು ಹೋಗ್ತಾರ.
ಯೂಟ್ಯೂಬಲ್ಲಿ ಹಾಕ್ಬಿಡಿ, ಮನೆಗೆ ಸೇರ್ಸಲ್ಲ ಆಮೇಲೆ.
ಯೂಟ್ಯೂಬಲ್ಲಿ ಹಾಕು.
ಈಗ ಇದನ್ನೇ ಹಾಕೋಣ.
ಹತ್ತು
ಕಟ್ ಮಾಡ್ತೀನಿ.
ನಮ್ಮ ಫಾಲೋವರ್ಸ್ಗೆಲ್ಲ ನೋಡ್ಬಾರ್ದು.
ಕಟ್ ಮಾಡಲ್ಲ ಇವ್ರು, ಹಂಗೆ ಹಾಕ್ಬಿಡ್ತಾರೆ, ಸರಿ ಇಲ್ಲ ಇವ್ರದ್ದು.
ಹ್ಮ್ ಅವು ಏನೋ ತಿಳ್ಕೊಂಡ್ಬಿಡ್ತಾರೆ.
ಅಲ್ಲ, ನೀವು ಆಡಿದ ಎಷ್ಟು ಮ್ಯಾಚಲ್ಲಿ ಅಷ್ಟು ಒನ್ ಫೋರ್ಟಿ ತ್ರೀನಾ, ಒನ್ ಫೋರ್ಟಿ ಫೋರಾ, ಅಥವಾ ಈ ಗ್ರೌಂಡಲ್ಲಿ ಮಾತ್ರ ಒನ್ ಫೋರ್ಟಿ ಫೋರಾ?
ಈ ಈ ಟೂರ್ನಿಮೆಂಟ್ ಅಲ್ಲಿ one forty four one forty four section ಅದು ಕಷ್ಟ ಇದೆ.
ಇವಾಗ ಆಡಿದ ಅಪೋಸಿಟ್ ಟೀಮು ಆಡಿದ ನಾಲ್ಕು ಲೀಗ್ ಮ್ಯಾಚು, ಒಂದು ಸೆಮಿಫೈನಲ್, ಎಲ್ಲ ಮ್ಯಾಚಲ್ಲೂ ಒನ್ ಫೋರ್ಟಿ ಫೋರ್. ಅದಕ್ಕಿಂತ ಜಾಸ್ತಿ ಒಂದೊಂದು ಜಾಸ್ತಿ ಹೊಡೆದಿಲ್ಲ, ಒಂದೊಂದು ಕಮ್ಮಿ ಹೊಡೆದಿಲ್ಲ. ಹೊಡೆದಣ್ಣ? ಇಲ್ಲ ಅಲ್ಲ, ಇಲ್ಲ.
ಇಲ್ಲ ಇಲ್ಲ, ಹೊಡೆದಿಲ್ಲ.
One one forty four last ಹೌದು.
ಇವ್ರದ್ದು ಒನ್ ಫಾರ್ಟಿ ಫೋರ್ ಅಲ್ಲಿ ಲಾಸ್ಟ್ ಇವ್ರದ್ದು.
ಹಾಂ,
ಒನ್ ಫಾರ್ಟಿ ಫೋರ್ ಅವರಿಗೆ ಸೋಲಕ್ಕೆ ಕಾರಣ.
ಅಂದ್ರೆ ನಾವು ಮತ್ತೆ ಇವರು ಫೈನಲ್ ಹೋಗ್ತೀವಿ ಅಂತ ಇವ್ರದ್ದು ಭವಿಷ್ಯವಾಣಿ.
ಫೈನಲ್ ಅಲ್ಲಿ ನಾವು ಗೆಲ್ತೀವಿ ಅನ್ನೋದು ನಮ್ದು ಖಚಿತವಾದಂತ ಮಾಹಿತಿ.
ಅದು ನಮಗೂ ಓಕೆ, ಅಗ್ರೀಡ್.
ಸುಮ್ಮನೆ ಶೋ ಆಫ್.
ಕೆಲಸ
ನೀನ್ ಏನಕ್ಕೆ ಹೋದೆ ಅಷ್ಟು ಹೈಟ್ ಹೋಗೈತೆ?
ಹದಿನೆಂಟು ಓವರ್ ಮ್ಯಾಚ್, ಹದಿನೆಂಟು ಓವರ್ ನೂರ ನಲವತ್ನಾಲ್ಕು, ನಾವಿವಾಗ
ಆದ್ರೆ ಈಗ ತೊಗೊಂಡ್ರಿ ನೀವು,
ಹತ್ತು ಸಾವಿರ ಈಸಿ ಅದು.
ನೂರ ನಲವತ್ತೈದು ಹೊಡಿಬೇಕು.
ಇನ್ನೊಂದು ಹದಿನೈದು ಇಪ್ಪತ್ತು ರನ್ ಸೇವ್ ಆಗಿರೋದು ಅಲ್ಲಿ.
ಈಗ ಬಂದಿದ್ರೆ ಸಿಕ್ಬಿಟ್ರದು ನಿಮ್ಗೆ ಈಗಲೇ.
ಹೋಯ್ತು ಹೋಯ್ತು. ಆಡು ಆಡು. ಇದಿಷ್ಟು ಕೋಲ್ಡ್
ಇವಾಗ ಬಂದಿರೋದಲ್ಲ.
ಅಲ್ಲ, ಹೋಯ್ತು. ನಾಲ್ಕು ಮೂರವರೆಗೆ ಇಪ್ಪತ್ತೇಳು, ಇನ್ನ ನೂರ ಹದಿನೇಳು ರನ್ ಬೇಕು ನಮಗೆ. ಇನ್ನು ಉಳಿದಿದೆ ಹದಿನೈದು ಓವರಿಗೆ ನೂರ ಹದಿನೇಳು ರನ್ ಬೇಕು. ತೊಂಬತ್ತು ಬಾಲಿಗೆ ನೂರ ಹದಿನೇಳು. ಮೂವತ್ತೆಂಟಕ್ಕೆ ಒಂದು ವಿಕೆಟ್ ಔಟು. ಇದು ಐದನೇ ಓವರು. ಇನ್ನ ಎಷ್ಟು ಬೇಕು? ಮೂವತ್ತೆಂಟು, ನಲವತ್ತು, ನೂರ ನಲವತ್ತು, ನೂರ ನಾಲ್ಕು, ನೂರ ಆರು ರನ್ ಬೇಕು, ನೂರ ಏಳು ಬೇಕು ಇನ್ನ.
ಹದಿನೆಂಟು ಬಾಲಿಗೆ ಮೂವತ್ತೆರಡು ಬೇಕು. ಈ ಓವರಲ್ಲಿ ಒಂದು ಹದಿನೈದು ಬಂತು ಅಂದರೆ ಪವರ್ ಸರ್ಜ್ ತೊಗೊಂಡಿಲ್ಲ ಅಲ್ಲ? ನೆಕ್ಸ್ಟ್ ಓವರ್ ತೊಗೊಂಡ್ರೆ ಪವರ್ ಸರ್ಜ್, ನೆಕ್ಸ್ಟ್ ಓವರ್ ಬೇಡ, ಅವ್ರಿಬ್ಬರೇ ಆಡ್ತಾ ಇಲ್ಲ. ನೆಕ್ಸ್ಟ್ ಓವರ್ ತೊಗೊಳ್ಳೇಬೇಕು, ಏನು ಮಾಡೋಂಗಿಲ್ಲ.
What is score sir?
Thirty two ಬೇಕು ಸರ್.
Thirty two ಬೇಕಾ? ಲಾಸ್ಟ್ ಓವರ್ ತರ್ಟಿ ಫೈವ್ ಬೇಕಾಗಿತ್ತು. ರನ್ ಬರ್ಲಿಲ್ವಾ ಲಾಸ್ಟ್ ಓವರ್?
ತರ್ಟಿ ನೈನ್ ಬೇಕು.
ಎಷ್ಟು ಬಾಲಿಗೆ ಎಷ್ಟು ಇವಾಗ?
ಹಾಂ ಅಯ್ಯಯ್ಯೋ, ಆ ಬಿಟ್ರು ಬಿಟ್ರು, ಓಡಿ ಓಡಿ
ಓಡ್ರಿ ಅಜಯ್,
ಗೊತ್ತಿದೆಲ್ಲ ಹೋಯ್ತು.
ಒಂದು ಓವರ್ ಪವರ್ ಸರ್ಜ್ ಇದೆಯಲ್ಲ.
ಹಾಂ ಪವರ್ ಸರ್ಜ್ ಒಂದಿದೆ. ವೈಡ್. ಹಾ ಶಬಾಷ್ ಶಬಾಷ್, ವೈಡ್ ಬರುತ್ತೆ ಬರುತ್ತೆ. ಮೂವತ್ತು ಮೂವತ್ತು ಹದಿನೇಳು ಮೂವತ್ತು.
ಅಷ್ಟೇ, ಒಂದ್ ಬೌಂಡ್ರಿ ಅಷ್ಟೇ.
ಶಾಡಣ ಶಾಡಣ, ನಾಲ್ಕು ನಾಲ್ಕು, ಕಮಾನ್. ನಾನು ಎರಡನೇ ಬಾಲೆ ಬೋಲ್ಡ್. ಅಲ್ಲ ಇಲ್ಲಿ ಹೇಳುದು ಇಲ್ಲಿ ಹೇಳುದು.
ಗೋಪುರದಲ್ಲಿ ನಾನು ಏನ್ ಮಾಡ್ತಾವ್ರಿ ಇವರು?
ಏ ಕೊಡ್ರಣ, ಏ ಏನು ಅಟ್ಟಿಸ್ಕೊಂಡು ಹೋಗ್ತಾ ಅದು ವೈಡ್ ಇಲ್ವಾ?
ಶಫಲ್ is different ಯಾರ್.
ಅದೇ ಅವ್ನು ಪ್ರತಿ ಸಲ ಹಿಂಗೆ ಮಾಡ್ತಾರೆ ಸರ್. ಚೇಸ್ ಮಾಡಿದ್ರೆ ವೈಡ್ ಕೊಡ್ತಾ ಇಲ್ಲ. ಅರ್ಲಿ ಶಫಲ್ ಅದೇ ಬೇರೆ.
ಸರ್ ಶಫಲ್ ಬೇರೆ sir, after the delivery.
ಶಫಲ್ ಆಗಿ ಆಡಿದ್ರೆ ಓಕೆ, ಶಫಲ್ ಮಾಡ್ಕೊಂಡು ಮಧ್ಯೆ ನಿಂತಿರ್ತಾರ ಅದು ಓಕೆ.
ಅದು ಇವ್ ಚೇಸ್ ಮಾಡ್ತಾ ಇರೋದು ಬಾಲಿಗೆ ಕ್ಯಾಚ್ ವೈಡ್ ತಾನೆ, ಅದೆಲ್ಲ ಕೊಡಬೇಕು.
ಬಾಲ್ ಜೊತೆ ಶಫಲ್ ಮಾಡಿದ್ರೆ ಏನಾಗಲ್ಲ. Wide ball.
ನಮ್ಮದು ಮಿಸ್ಫೀಲ್ಡಿಂಗ್ ಅದೇ ಇದಾಗಿದೆ ಲಾಸ್ಟ್ ಹತ್ತು ಹದಿನೈದು ರನ್, ಅದೇ ಲಾಸ್ಟ್ ಇದಾಗಿದೆ.
B T, watch and it, watch and it.
ಸುಮ್ಮನೆ ಸುತ್ತದ್ ಬೇಡ, ಇನ್ನೊಂದು ಓವರ್ ಆಡಿದ್ರು ಆಯ್ತಲ್ಲ. ಪವರ್ ಸರ್ಜ್ ಬರುತ್ತೆ.
Play, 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 rotate, it's okay.
ಇದೇ ಪವರ್.
Power surge ಇದೆ ನೆಕ್ಸ್ಟ್ ಓವರ್.
ಓ ಇದು ಬಿಟ್ಟಿದ್ಯಾ? ಇದು ಪವರ್ ಸರ್ಜ್ ಅಲ್ಲ ಇದು,
ಹಾ ಹಾ ಇನ್ನ ಇದೆ ಗೇಮು.
ಇದೇ ಪವರ್ ಸರ್ಜ್ ನೋಡಿದ್ದೀವಿ. ಹನ್ನೆರಡು ಬಾಲಿಗೆ ಇಪ್ಪತ್ತಾರು. ಪವರ್ ಸರ್ಜ್ ಈ ಒಂದಲ್ಲಿ ಹದಿನೈದು ಬೇಕು. ಹಾಂ ಹದಿನೈದು ಬೇಕು. ಬಂತು. ಜೀವ ತಂದ ಎರಡು ಹೊಡಿ ಮಾರ್ಯ ಹೋಗ್ಬಿಟ್ಟಿತ್ತು. ಓಡಿ ಎರಡು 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 ಎರಡು. ಏ ಓಡ್ರಪ್ಪ, ಬೀಳ್ಬೇಕು,
ಅಲ್ಲಿ ಬೀಳಲ್ಲ.
ಬೀಳಲ್ಲ ಅಂತ. ಅಯ್ಯಯ್ಯೋ ಅಯ್ಯೋ ಇಲ್ಲ ಅಯ್ಯಯ್ಯೋ, ವಿಕೆಟ್ ಕೊಡ್ಬಾರ್ದಿತ್ತು. ಇದು ಕಾಸ್ಟ್ಲಿ ಆಯ್ತು, ಓಡ್ಬಾರ್ದಿತ್ತು ಅದು.
It's okay.
Next year
Next year ಆಗಲ್ಲ.
ಆಗಲ್ಲ ಈಗ.
ಮೂರಕ್ಕೆ ಹನ್ನೊಂದು.
ಈಗ ಸಿಂಗಲ್ ತೆಕ್ಕೊಟ್ರು ಎರಡು ಬಾಲಿಗೆ ಹತ್ತು ಬೇಕಾಗತ್ತೆ, ಅವನೇ ಬೀಸ್ಬೇಕು.
ಅಲ್ಲ, ರಘು ಸರ್ ಸಿಕ್ಸ್ ಹೊಡೆಯೋದು.
ಸಿಕ್ಸ್ ಸಿಂಗಲ್ ತೆಕ್ಕೊಟ್ರು ಸಾಕು, ಟ್ರೈ ಮಾಡ್ಬೋದು ಇನ್ನೊಂದು.
ನಾನು ಹೇಳ, ಈ ಟೈಮಿಗೆ ನಮ್ಗೆ ಹೆಲ್ಪ್ ಮಾಡೋದೇ ಎಡ್ಜ್.
ನಾನು ಗೆದ್ರು, ನನ್ನ ತಮ್ಮ ಗೆದ್ರು, ಎರಡು ಒಂದೇ.
ಹಟ್ಬಿಟ್ರು ನಮಗೆ.
Well played ಬಿಡಿ. Hard luck.
ನಾವು ನಾವು ಸೋತ್ವಿ. ನಮ್ಮದು ಇದು ಮತ್ತೊಂದು ಟೀಮು, ಬಣ್ಣ ಮಾತ್ರ ಚೇಂಜ್ ಅಷ್ಟೇ. ಇವರದು ವಿನ್ ಆಗಿ ಬರಲಿ, ಟ್ರೋಫಿ ಎತ್ಕೊಳ್ಳಿ.
ಇವಾಗಲೇ ಹೇಳ್ತಾ ಇದ್ದೀನಿ,
ನಮ್ಮ ಸಪೋರ್ಟ್ ನಿಮಗೆ, ನಮ್ದಂತೂ ಹಾಗೆ. ಏನು ಹೊಲ್ಸು ಬ್ಯಾಟಿಂಗ್ ಆಡ್ದೆ ಅಣ್ಣ ಶಿ ಎದ್ದಿಗಿದೆ ಬಾಲ್. ಫಸ್ಟಿಗೆ ನಾನು ಸ್ವೀಪಿಂಗ್ ಹೋಗ್ಬಿಟ್ಟಿದ್ದೀನಿ, ಬಾಲ್ ಅವ್ನು ಸರಿಯಾಗಿ ಹೊತ್ತಾಕ್ದ, ಅವನು ರಾಪಳ ಹೊತ್ತಾಕ್ದ ಬಾಲ್.
ಅವನು ಕೌಶಿ ಅವ್ನು ವಾಚ್ ಮಾಡ್ತಾ ಇರ್ತಾನೆ, ಬಾಲೇ ಬರಲ್ಲ.
ಬಾಲೇ ಬರಲ್ಲ ಅವನು.
ಹೊಲ್ಸಾಡ್ಬಿಟ್ಟೆ.
ಕಾಯ್ಬೇಕು ಸ್ಟ್ರೈಟ್ ಬಟ್.
Friends, please. They have fought their heart out here. They put their best effort. Congratulations, Vinay. Congratulations, everybody. ಹೊಸ ಪ್ಲೇಯರ್ಸ್ ಇದ್ದಾರೆ, ಹಳೆ ಪ್ಲೇಯರ್ಸ್ ಇದ್ದಾರೆ, ಎಲ್ಲರೂ.
ವಿಕಿರಣ.
ಉಗಿ ಬನ್ನಿ ಸ್ವಲ್ಪ. ನಿಮ್ಮ ಇಂಡಿವಿಜುವಲ್ ಟ್ರೋಫೀಸ್ ದಯವಿಟ್ಟು ಕಲೆಕ್ಟ್ ಮಾಡಿ ಪ್ಲೇಯರ್ಸ್.
ಜೋಶಿಲ್ಲ.
ಸಾಕು ಟ್ರೋಫಿ.